ಅರವತ್ತು ಸಾವಿರ ಲಾಂಗ್ ಪೆಂಡಿಂಗ್ ಕೇಸ್ ಇದೆ Karnataka ದಲ್ಲಿ. ಬೆಂಗಳೂರು ಒಂದರಲ್ಲೇ ಹತ್ತು ಸಾವಿರ ಕೇಸಿದೆ. ಬೆಂಗಳೂರು ಒಂದರಲ್ಲೇ ಹತ್ತು ಸಾವಿರ. ಇವರು ಹತ್ತು ಸಾವಿರ ಜನನೂ ಅರೆಸ್ಟ್ ಮಾಡಿದ್ರೆ ಬೆಂಗಳೂರು ಜೈಲಲ್ಲಿ ಯಾವ ಜೈಲಲ್ಲಿ ಇಡ್ತೀರಾ ಇವ್ರನ್ನ? ನಮ್ಮ ಜೈಲಲ್ಲಿ ಇಡೋಕ್ಕೆ ಕೆಪಾಸಿಟಿ ಇರೋದೇ ಒಂದು ಎರಡು ಸಾವಿರ ಇಡ್ಬೋದು. ಈಗ ಎರಡು ಸಾವಿರ ತುಂಬಿ ಅಲ್ಲೇ ಮೂರ್ನಾಲ್ಕು ಸಾವಿರ ಇದ್ದಾರೆ. ಈ ಹತ್ತು ಸಾವಿರ ಜನನ ಎಲ್ಲಿಡ್ತೀರಾ? ಇಡೀ ರಾಜ್ಯದಲ್ಲಿರುವಂಥ ಐವತ್ತರವತ್ತು ಸಾವಿರ ಜನ ಎಲ್ಲಿಡ್ತೀರಾ ಅರೆಸ್ಟ್ ಮಾಡಿ? ಬೇರೆಯವ್ರನ್ನೆಲ್ಲ ಕರೆದು ಮಾತಾಡಿಸಿ ಅವ್ರಿಗೆ ಕಾಫಿ ಟೀ ಕೊಟ್ಟು ಕಳಿಸಿದ್ದೀರ. ನಿಮ್ಗೆ ಯಾರ್ಯಾರು ಬೇಕೋ? ಕರಸೇವಕ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವರೊಬ್ಬರನ್ನ ತೆಗೆದು ಜೈಲಲ್ಲಿ ಕಳಿಸಿದ್ದಾರೆ. ಅದು ಕಾಯಿಲೆ ಸ್ಥಿತಿ ಅವ್ರಿಗೆ. ಅರವತ್ತು, ಪತ್ರಿಕೆಯಲ್ಲಿ ಐವತ್ತೈದು ಅಂತ, ಅರವತ್ತೈದು ವರ್ಷ ಮೇಲ್ಪಟ್ಟಾಗಿದೆ ಅವ್ರಿಗೆ. ಬಡವ ಒಬ್ಬ. ಸಿದ್ದರಾಮಯ್ಯನವರೇ, ಅವರೊಬ್ಬ ಕ್ರಿಮಿನಲ್ ಅಂತ ಹೇಳ್ತೀರಲ್ಲ ನೀವು, ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಆಗಬಾರ್ದಾ? ಬಿ ಜೆ ಪಿಯವರು ಕ್ರಿಮಿನಲ್ ಪರವಾದಂಥ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ ಅಂತ. ಯಾರು? ಆಟೋ ರಿಕ್ಷಾ ಡ್ರೈವರು. ನೀವು ಕೋಟ್ಯಾಧಿಪತಿಗಳು. ರಾಹುಲ್ ಗಾಂಧಿ ಅವರು ಯಾವ ಕೇಸಲ್ಲಿದ್ದಾರೆ? ಕ್ರಿಮಿನಲ್ ಕೇಸಲ್ಲಿ ಇದ್ದಾರಲ್ಲನಪ್ಪ, ಶಿಕ್ಷೆನೂ ಔಟ್ ಇದೆಯಲ್ಲ. ಸೋನಿಯಾ ಗಾಂಧಿ ಅವರು ಯಾವ ಕೇಸಲ್ಲಿದ್ದಾರೆ? ಶಶಿ ತರೂರು ಯಾವ ಕೇಸಲ್ಲಿದ್ದರು? ಡಿ ಕೆ ಶಿವಕುಮಾರ್ ಅವರು ಯಾವ ಕೇಸಲ್ಲಿದ್ದಾರೆ? ಗಣಿ ಹಗರಣದಲ್ಲಿ ಭಾಗಿಯಾಗೋರೋ ಮಂತ್ರಿಗಳು ಮೊನ್ನೆ ಹೇಳಿದ್ರಲ್ಲ, ಇಪ್ಪತ್ತ್ಮೂರು ವಿಧಾನಸಭೆಯಲ್ಲೇ ಹೇಳಿದ್ದೀನಿ. ಯಾರು? ನಮ್ಮ sports minister sports minister Nagendra ಅವ್ರ ಮೇಲೆ ಎಷ್ಟು ಕೇಸಿದೆ? ಇಪ್ಪತ್ತ್ಮೂರು. ಸಿ ಬಿ ಐ, ಅದು ಕ್ರಿಮಿನಲ್ ಕೇಸ್ಗಳು, ಅವೆಲ್ಲ ಕ್ರಿಮಿನಲ್ ಕೇಸ್ಗಳೇ. ಹಂಗಾರೆ ನೀವು ಇವರೆಲ್ಲರ ಮೇಲೆ ಕೇಸಾದಾಗ ನೀವೆಲ್ಲ ರಾ ದೇಶವ್ಯಾಪಿ ಪ್ರತಿಭಟನೆ ಮಾಡಿದ್ರಲ್ಲ, ರಾಹುಲ್ ಗಾಂಧಿ ಅವ್ರ ಮೇಲೆ, ಸೋನಿಯಾ ಗಾಂಧಿ ಅವ್ರ ಮೇಲೆ ಕೇಸಾದಾಗ, ಡಿ ಕೆ ಶಿವಕುಮಾರ್ ಕೇಸಾದಾಗ ನೀವೆಲ್ಲ ದೊಡ್ಡ ಐದು ಸಾವಿರ ಜನ ಪ್ರತಿಭಟನೆ ಮಾಡಿದ್ರಿ. ಅವ್ರ ಜೈಲುಗಳಿಂದ ಬಂದಾಗ ಅದ್ದೂರಿ ಸ್ವಾಗತವನ್ನು ಮಾಡಿದ್ರಿ. ಕ್ರಿಮಿನಲ್ ಕೇಸಿಂದ ಆಚೆ ಬಂದವ್ರಿಗೆ, ಆಚೆ ಬಂದವ್ರಿಗಲ್ಲ, ಹೊರಗಡೆ ಬೇಲ್ ಮೇಲೆ ಬಂದವ್ರಿಗೆ. ಹಂಗಾದ್ರೆ ನಿಮ್ದು ಯಾವ ಸ್ಟ್ಯಾಂಡರ್ಡು ಸಿದ್ದರಾಮಯ್ಯನವರೇ? ಆಟೋ ರಿಕ್ಷಾ ಡ್ರೈವರು ಬಡವನಿಗೆ ಒಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನ ಈ ದೇಶದಲ್ಲಿ? ನೀವು ಶ್ರೀಮಂತರ ಪರವಾಗಿದ್ದೀರಾ? ನಿಮ್ಮ ಹೇಳಿಕೆ ಎಲ್ಲ ನೋಡ್ತಾ ಇದ್ದರೆ ನೀವು ಶ್ರೀಮಂತರ ಪರವಾಗಿ ಈ ಸಾ ವಕಾಲತ್ತನ್ನು ವಹಿಸ್ತಾ ಇದ್ದೀರಾ ಅಂತ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇವ್ರು ಯಾರು ಕ್ರಿಮಿನಲ್ಗಳಲ್ಲ, ಬಡವರು ಮಾತ್ರ ಕ್ರಿಮಿನಲ್ಗಳು. ಬಂಧಿಸಿ, ಯಾರು ಬೇಡ ಅಂತ ಹೇಳಿದ್ರು ನಿಮಗೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದ್ರೆ ಬಂಧಿಸಿ. ಮೂವತ್ತು ವರ್ಷ ರೀ ಸ್ವಾಮಿ ಸಿದ್ದರಾಮಯ್ಯನವರೇ, ತರ್ಟಿ ಇಯರ್ಸ್ ಏನು ಮಾಡ್ತಾ ಇದ್ದೀರಿ ನೀವು? ನಮ್ಮ ಸರ್ಕಾರ ಇದ್ದಾಗ ಅವ್ರನ್ನ ಯಾರು ನಾವು ಮುಟ್ಟಿದ್ರ ಅವ್ರನ್ನ ನಾವು? ನಾನು ಮಂತ್ರಿಯಾಗಿದ್ದೆ, ನಾನು ಇದೇ ಥರ ನಿಮ್ಮ Congress ಕಾರ್ಯಕರ್ತರನ್ನ ಒಳಗಡೆ ಹಾಕಿದ್ರ ನಾವು ಎಲ್ಲೋ ಲಾಂಗ್ ಪೆಂಡಿಂಗ್ ಕೇಸ್ ಅಂತ ತೋರಿಸಿ. ನಾವು ದ್ವೇಷದ ರಾಜಕಾರಣ ಮಾಡ್ತಾ ಇಲ್ಲ.
ನೀವು ಸ್ಪಷ್ಟವಾಗಿ ಅಯೋಧ್ಯೆಗೆ ಸಂಬಂಧಪಟ್ಟಂಥ ರಾಮ ಮಂದಿರ ನಿರ್ಮಾಣ ಆಗುವಂಥ ಕಾರ್ಯಕ್ಕೆ ಕಲ್ಲಾಕಬೇಕು, ಅಡೆತಡೆ ಮಾಡಬೇಕು, ವಿಘ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಇಡೀ Karnataka ದ Congress ಹೊರಟಿರೋ ಅಂಥದ್ದು ದುರದೃಷ್ಟಕರ.